5-7,
ಹೆಂಗೆ ಕಾಣ್ತಿದೆ?
5-7. ಬೆನ್ನತ್ತಿ ಬರುತ್ತಿರುವ BADALLI. ಅದ್ವಿತೀಯ ಸೇವೆ. ಖಾಲಿ ಬಿಟ್ಟಿರುವ ಜಾಗವನ್ನ ನೋಡಿ ಚೆಂಡನ್ನ ದೂಡಿ ಮೆದುಳಿಗೆ ಮೇವುಣಿಸಿದ NAGA. 8-5. ಬಲಿಷ್ಠ ಆಕ್ರಮಣ ವಿನಯ. ತಡೆಗೋಡೆಯನ್ನ ಮರೆಮಾಚಿ ಹೋದ ಚೆಂಡು.
ಚಲೋ ಮಾಡ್ರಿ ಮಾರ್ರೆ.
6-8. ಅದ್ವಿತೀಯ ತಡೆ ಈ ಭಾಗದಲ್ಲಿ PUTTU. 7-8. ಕೇವಲ ಒಂದಂಕದ ಬೇಡಿಕೆ ಸಮಬಲವನ್ನ ಸಾಧಿಸೋಕೆ. ನಾಡ ನೀಯಾಡ ಇನ್ನೊಬ್ಬ ನೋಡ. ತಪ್ಪು ಮಾಡಿದ PUTTU. ಚೆಂಡು ಬಲೆಗೆ. 10-7ರ ಮೇಲೆ ಸೇವಾ ಭಾಗವನ್ನ ತೆರಳಿಕೊಂಡ ಪಾದ. ಶಾಟ್ ಹೊರಭಾಗದಲ್ಲಿತ್ತು. 11-7, 11-7. ಬಲಿಷ್ಠ ಆಕ್ರಮಣ. ಆಯ ನೋಡಿ ಪಾಯ ತೆಗೆದ PUTTU. 8-11. ಮುಂದಿನ ಪಂದ್ಯಕ್ಕಾಗಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ ಮಟ್ಟದ ಕೇರಿ ವಿರುದ್ಧವಾಗಿ ಶಾಂತಿಕಾಂಬ ಕೂಜಳ್ಳಿ ಎ ಪೂರ್ವ ತಯಾರಿಯಲ್ಲಿರಬೇಕು ಇರುವಂತೆ ಕೋರಿಕೆ. ಪಂದ್ಯಕೂಟದ ದ್ವಿತೀಯ ಪಂದ್ಯವನ್ನು ಆಡಲಿರುವಂತಹ ಎರಡು ತಂಡಗಳು. ಬಲಿಷ್ಠ ಆಕ್ರಮಣ. ಎದೆ ಸಂಖ್ಯೆ 12, ಹದಿ ಹರೆಯದ ಪೋರ.
ಆ ವಿಡಿಯೋ ನಾಳೆ, ಆ ವಿಡಿಯೋ ನಾಳೆ ಇನ್ಸ್ಟಾಗ್ರಾಮಲ್ಲಿ ಬರ್ತದೆ.
12-8. ಅದ್ದೂರಿ ಆಕ್ರಮಣ. 13-8ರ ಮೇಲೆ ಅಂಕಣದ ಬದಲಾವಣೆ. ಅಲ್ಲಿದೆ ನಮ್ಮ ಮನೆ, ಇಲ್ಲಿದೆ ಇಲ್ಲಿ ಬಂದೆ ಸುಮ್ಮನೆ ಎನ್ನುವ ಹಾಗೆ ಅಂಕಣವನ್ನ ಬದಲಿಸಿಕೊಂಡಂತ ಎರಡು ತಂಡಗಳು. 13-8.
ನಮಗೆ ಬರುವಂಥವ್ರು ಇವರೇ.
ಸೇವಾ ಭಾಗದಲ್ಲಿ NAGA. Good serve. ಬಲಿಷ್ಠ ನಿರ್ವಹಣೆ. ತಡೆಗೋಡೆಯನ್ನ ಭೇದಿಸಿ ಒಳನುಸುಳಿದ ಚೆಂಡು. ಅಂಕ KADIMEಗೆ. 14-8.
ಮತ್ತೆ ಅದ್ದೂರಿ ಆಕ್ರಮಣ, ಅದ್ಭುತ ಚೆಂಡನೆತ್ತುವಿಕೆ. Good shot. ಸ್ಪರ್ಶ ಹೊಡೆತದ ಮೂಲಕವಾಗಿ ಅಂಕವನ್ನ ಗಿಟ್ಟಿಸಿಕೊಂಡಂತ ಪುಟ್ಟ. 9-14. ಚಾಣ್ಮೆ ಆ ಭಾಗದಲ್ಲಿ ಆನೆ ಮಲಗುವ ಜಾಗ ಬಂದಿದೆ, ಅದನ್ನ ಚೆಂಡೆಸೆಯುವುದರ ಮೂಲಕವಾಗಿ ಗುರುತಿಸಿಕೊಟ್ಟ NAGA. 15-9. ಚೆಂಡು ಅಂಕಣದ ಆಚೆ, ಅಂಕ BADALLIಯ
ಇದೆಲ್ಲ ಪೇಂಟ್ ಮಾಡ್ಸಿರು.
10-15ರ ಮೇಲೆ. ಸೆಬ ಭಾಗದಲ್ಲಿ ಹಿರಿಯ ಮಂಜ. ಬಲಿಷ್ಠ ಆಕ್ರಮಣ, ಅತಿ ಹರೆಯದ ಪೋರ ವಿಗ್ಗು. ಓಹೋ, ಅದ್ಭುತವಾದಂತ ಚೆಂಡನೆತ್ತುವಿಕೆ ಆ ಭಾಗದ BADALLIಯಲ್ಲಿ.
ಬಿಟ್ರೆ ಮಾರ.
ಮತ್ತೆ ಅದ್ದೂರಿ ಗುಡ್ ಶಾಟ್. ಫಸ್ಟ್ ಪಾಸ್ನ ಲಾಭ ಸ್ಪರ್ಶ ಹೊಡೆತದ ಮೂಲಕವಾಗಿ. 12-16. ಮತ್ತೆ ಬಲಿಷ್ಠ ಆಕ್ರಮಣಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕಂಡುಕೊಂಡಂತೆ ಜಾಣ್ಮೆ. ಆಯ ನೋಡಿ ಪಾಯ ತೆಗೆದ ವಿನಯ.
ಮಗಳು ಡೂಟ್ ಕೊಡ್ಲೇನ ಇಲ್ಲಿ ಬಂದು ಹಿಂದೆ ಹೋದ್.
13-16. ನಿಧಾನಗತಿಯ ಚೇತರಿಕೆಯನ್ನ ಕಂಡುಕೊಳ್ಳುತ್ತಿರುವ BADALLI. ಓಹೋ, ಅತೂರಿ ಚೆಂಡನೆತ್ತುವಿಕೆಯನ್ನ ಕಂಡುಕೊಂಡಂತೆ. ಅದ್ವಿತೀಯ ತಡೆತವನ್ನ ತಡೆದಂತ
ಸಿಂಗಲ್ ಬ್ಲಾಕ್.
ಫಿಗು. ಮೈನಸ್ ಕೌಂಟರ್ ಅಲ್ಲಿ ಚೀನಾದ ಮಹಾಗೋಡೆಯನ್ನು ನೆನಪಿಸಿಕೊಳ್ಳುವಂತ ಬಂತು. ಇಲ್ಲಿ ಮತ್ತೆ ಏರಿ ಬಂದು ಎರಗುವ ಯತ್ನ NAGA.
ಓಹೋ, ಕೊನೆಗೂ ಕೈಬಿಟ್ಟ ಚೆಂಡು. 15-16. ಬೆನ್ನತ್ತಿ ಬರುತ್ತಿರುವ BADALLI ಕಿರು ನೆಗೆತದ ದೂರಿ ಹೊಡೆತವನ್ನು ಸಿಡಿಸಿಕೊಂಡ ಪಾದ ಹಗೂರವಾಗಿ ತನ್ನ ಪಾದವನ್ನ ಬಾದಳ್ಳಿಯ ಮೇಲಿಡುವ ಯತ್ನ.
ತರುವನವನೇ ಹಾಳು ಮಾಡುವನವನೇ ಒಂದೊಂದ್ಸರಿ.
ಮುಂದಿನ ಪಂದ್ಯದಲ್ಲಿ ಬದಲಾವಣೆಯನ್ನು ಕಂಡುಕೊಂಡವರಿದ್ದೇವೆ, ದಯವಿಟ್ಟು ಸಹಕರಿಸುವಂತೆ ಕೋರಿಕೆ. ನಾಗದೇವತಾ ಫ್ರೆಂಡ್ಸ್ ವಿರುದ್ಧವಾಗಿ ಗೋಳಿ ಬೀರಪ್ಪ ಸಂಕೊಳ್ಳಿ ಸೆಣಸಾಡಲಿಕ್ಕಿವೆ. ಪಂದ್ಯಕೂಟದ ಎರಡನೇ ಪಂದ್ಯದಲ್ಲಿ ನಾಗದೇವತಾ ಫ್ರೆಂಡ್ಸ್ ವಿರುದ್ಧವಾಗಿ ಗೋಳಿ ಬೀರಪ್ಪ ಸಂಕೊಳ್ಳಿ ಸೆಣಸಾಡಲಿಕ್ಕಿವೆ. ದಯವಿಟ್ಟು ಎರಡು ತಂಡದ ಆಟಗಾರರು ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ ಕೋರಿಕೆ. 17-18. ಸೇವಾ ಭಾಗದಲ್ಲಿ ವಿನಯ. ತಪ್ಪು ಮಾಡಿ ಅಂಕವನ್ನು ಬಿಟ್ಟ ಎದೆ ಸಂಖ್ಯೆ 12. 18ರ ಸಮಬಲದಲ್ಲಿದ್ದೇವೆ. ಬಲಿಷ್ಠ ಆಕ್ರಮಣಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕಂಡುಕೊಂಡಂತ KADIME. ಬಲಿಷ್ಠ ನಿರ್ವಹಣೆ, ಅಮೋಘವಾದಂತ ಹೊಡೆತವನ್ನು ಸಿಡಿಸಿಕೊಂಡಂತ PUTTU. ಇದರೊಂದಿಗೆ ಎರಡನೇ ತುರ್ತು ಸಭೆಯನ್ನು ಕರೀತಾ ಇದೆ ಈ ಭಾಗದ KADIME.
ಅಲ್ಲ.
19-18ರ ಮೇಲೆ.
ಫಸ್ಟ್ ಬಂದು ಎರಡನೇ ಮ್ಯಾಚ್ ಅಂದಿರ.
ಸೇವಾ ಭಾಗದಲ್ಲಿ ವಿನಯ.
ನಾನು ಮಾಡ್ಕೊ ಹೋಗ್ತಿದ್ರು.
ಎಸ್, ಬಲಿಷ್ಠ ಆಕ್ರಮಣಕ್ಕೆ ತಕ್ಕ ದಕ್ಕಿದ ಅಂಕ. ತಡೆಗೋಡೆಯನ್ನು ಭೇದಿಸಿ ಒಳಗೋದಂತ ಚೆಂಡು. ಮತ್ತೆ 19ರ ಸಮ.
ನಾಗೊಳಗೆ ಬಂದೆ ಈಗ ಮತ್ತೆ ಸರಿ ಆಯ್ತಲ್ಲ ಈಗ.
ಬಲಿಷ್ಠ ಆಕ್ರಮಣ ತಡೆಗೋಡೆಯ ಮೇಲೆ ಬಲಿಷ್ಠ ಪ್ರಹಾರ.
ಇವ್ರು ತಕ ಹೋಯ್ತರ ಬೋಲ್. ಹ್ಮ್.
ಭಾಳ ದೂರ.
20-19. ಬಹಳಷ್ಟು ರೋಚಕವಾಗಿ ಕಳೆ ಕಟ್ತಾ ಇದೆ ಆರಂಭದ ಮೊದಲನೇ ಪಂದ್ಯ. ಪಂದ್ಯ ಚೆಂಡು ಜಾಳಿಗೆಗೆ ಎನ್ನುವ ಸೂಚನೆ. ಈ ಭಾಗದಿಂದ ಆ ಭಾಗಕ್ಕೆ ಹೋಗಲೊಪ್ಪದ ಚೆಂಡು. 21-19, ಎರಡಂಕದ ಸ್ಪಷ್ಟ ಮುನ್ನಡೆ ಆ ಭಾಗದ ಬಾದಳ್ಳಿಯಲ್ಲಿ. ಓಹೋ, ಈ ಭಾಗದ Naga ಎಡೆ ಬಿಚ್ಚಿ ತನ್ನ Naga ನರ್ತನವನ್ನ ಶುರು ಮಾಡುವ ಯತ್ನ.
ಈಗ ಬಂದ.
20-21. ಜಾಣ್ಮೆಗೆ ತಕ್ಕ ಪ್ರತ್ಯುತ್ತರವನ್ನ ಕಂಡುಕೊಂಡಂತ KADIME ಮತ್ತೆ 21ರ ಸಮವನ್ನ ಸಾಧಿಸಿಕೊಂಡಂತೆ. ಶವ ಭಾಗವನ್ನ ತೆರಳಿಕೊಂಡಂತ Naga. Good defence.
ಲೇಸ್
ಖಾಲಿ ಬಿಟ್ಟಿರುವ ಜಾಗದಲ್ಲಿ ಚೆಂಡು.
ಲೇಸ್ ಲೇಸ್ ಹೇಳುದಿಲ್ಲ ಇವ್ರು. ನಾಲ್ಕು ಎರಡು ಮೂರು ಲೇಸ್ ಇತ್ತು.
22-21. ಆಕ್ರಮಣದಲ್ಲಿ ಬಲಿಷ್ಠತೆ ಇತ್ತು, ಆದರೆ ಚೆಂಡು ಅಂಕಣದ ಆಚೆ ಇತ್ತು. ಇದರೊಂದಿಗೆ ಎರಡನೇ ತುರ್ತು ಸಭೆಯನ್ನ ಕರೀತಾ ಇದೆ ಆ ಭಾಗದ BADALLI.
ಅಯ್ಯೋ
23-21,
ಅಲ್ಲಿ ಇವ್ರಂತ ಕಟ್ಟೆ ಹಂಗೆ ಕಟ್ಟಿಬಿಟ್ರು ಇದ್ರ ಸ್ಟೇಜ್ ಸ್ಟೇಜ್ ಅದೇ.
ಎರಡಂಕದ ಅಂತರದೊಂದಿಗೆ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ನಾಗದೇವತಾ ಫ್ರೆಂಡ್ಸ್ ವಿರುದ್ಧವಾಗಿ ಗೋಳಿ ಬೀರಪ್ಪ ಸಂಗೊಳ್ಳಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ. ಚೆಂಡು ಅಂಕಣದ ಹೊರಭಾಗದಲ್ಲಿತ್ತು ಎನ್ನುವ ಸೂಚನೆ. ಹದ್ದಿನ ಕಣ್ಣಿನ ಮುದ್ದಿನ ನಿರ್ಣಯ.
ನಿಂಗೇನಾಗತ್ತೆ? ನಂಗೆ ರೈಟ್ ಅನ್ನಿಸ್ತಾ.
22-23. Good defence. ಬಲಿಷ್ಠ ಆಕ್ರಮಣ ಅಂಕಣದ ಆಚೆ. ಸೆಟ್ ಪಾಯಿಂಟ್ ಅಲ್ಲಿ ಸೆಣಸಾಡುತ್ತಿರುವ KADIME 24-22ರ ಮೇಲೆ. ಆತುರಿ ಆಕ್ರಮಣ ವಿಗು. 23-24.
ಏರಿ ಬಂದು ಎರಗುವ ಯತ್ನದಲ್ಲಿ ತಪ್ಪು ಮಾಡಿದ ವಿಗು. ಇದರೊಂದಿಗೆ ಪಂದ್ಯವನ್ನ ಜಯಿಸಿಕೊಂಡಂತ KADIME. ಬಹಳಷ್ಟು ರೋಚಕವಾಗಿ.